ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ. ಸೊ ನಾವು ಬೆಂಗಳೂರಿಂದ ಮಧ್ಯಾಹ್ನನೇ ಬಂದ್ವಿ. ತುಂಬ ಟಯರ್ಡ್ ಆಗ್ತಾಯಿತ್ತು. ಸೊ ಅದಕ್ಕೆ ರೆಸ್ಟ್ ಮಾಡಿ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಲ್ಲಿಂದ ಬೆಂಗಳೂರಿಂದ ಬಂದಾಗ ಸಂಜೆ ನಮ್ಮ ಅಕ್ಕ ಫೋನ್ ಮಾಡಿಬಿಟ್ಟು, ಅಂದರೆ ನಮ್ಮ ಅಣ್ಣನ ಹೆಂಡತಿ, ಅವರು ಅರ್ಶಿನ ಕುಂಕುಮಕ್ಕೆ ಅಂತ ಮನೆಗೆ ಕರೆದಿದ್ಲು.
ಅದೇ ಯಾವಾಗ
ಅಲ್ಲಿಗೆ ಹೋಗಿದ್ವಿ ನಾನು ನನ್ನ ಫ್ರೆಂಡು.
ತಾಂಬಂದೆ ಅಲ್ಲಿ ರಂಗನ ಗುಡ್ಲಾಗಿದ್ದು ತಾಂಬಂದೆ ಅದು ಸತ್ತೋತದು.
ಹ್ಞೂ. ಯಾವುದು?
ಹನಿ ಹುಷಾರಿರಲಿಲ್ಲ, ಒಂದು
ಯಾಕೆ?
ಅನಿ ಅನಿ
ತಿಂಗಳಿಂದ ಅನ್ನನೇ ಬಿಟ್ಟಿತ್ತು.
ಹಾಂ.
ಆ ಶ್ರಾವಣ ಸೋಮವಾರ ಸತ್ತೋತು.
ನೀವು ನೋಡಿದೆ.
ನೀವು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು
ಹ್ಞೂ, ಓಣಿ ತೆಂಗಿನ ಸಸಿ ಹಾಕಿದ್ದೀನಿ. ಹಾಸ್ಪಿಟ್ಲ್ ಸಿರಪ್ಪು ಮಾತ್ರೆ ಎಲ್ಲ ಹಾಕ್ತಿದ್ದು.
ಹಾಂ.
ಅದೊಂದು ಕಾಯಿಲೆ ಬಂದಿತ್ತು ಅಂತ ಜರ್ಮನ್ ಶೆಪರ್ಡ್ಗಳಿಗೆ
ಎಷ್ಟು ದಿವಸದ ಮರಿ ಅಣೆ ಇದು?
ಹಾಂ.
ಕಾಲು ಊದೋದು, ಊಟ ಬಿಟ್ಟು ಸಾಯೋದು, ವಾಂತಿ
ಎಷ್ಟು ದಿವಸ?
ಅವು ಎಸ್ಪೆಷಲಿ ಜಾತಿ ನಾಯಿಗಳೇ ಕೆಲ್ಸಕ್ಕೆ ಇರಲ್ಲ.
ಭೇದಿ. ಹ್ಞೂ, ವೈರಸ್ ಇತ್ತಂತದು.
ಹ್ಞೂ.
ನಮ್ಮ ಅಣ್ಣರ ಮನೇಲಿ ಒಂದು ನಾಯಿ ಮರಿ ಸಾಕಿದ್ರು, ತುಂಬ ಚೆನ್ನಾಗಿ ಸಾಕಿದ್ರು. ಸೊ ಅದು ಸತ್ತೋಯ್ತು ಅಂತ ಬೇಜಾರಾಗಿದ್ರು. ಮತ್ತೆ ಬೇರೆ ಎರಡು ಮರಿ ತೊಗೊಂಬಂದಿದ್ರು. ಅದು ನೋಡಿಕೊಂಡು ಅದು ಬರೋಷ್ಟರಲ್ಲಿ ನಮ್ಮ ಅಕ್ಕ ಚಿರೋಟಿ ಮತ್ತು ಬೋಂಡ ಮಾಡಿದ್ಲು, ಅದನ್ನ ಹಾಕ್ಕೊಟ್ಲು. ಇವನು ನಮ್ಮ ಅಣ್ಣನ ಮಗ. ಒಂಥರ ತುಂಬ ಟ್ಯಾಲೆಂಟು ಮೆಕ್ಯಾನಿಕ್ ಕೆಲಸದಲ್ಲಂತೂ. ನಾವು ಫ್ಯೂಚರ್ ಎಲೆಕ್ಟ್ರಿಷಿಯನ್ನು, ನಾವೇನಾದ್ರು ಹೊಸ ಮನೆ ಕಟ್ಟಿದ್ರೆ ನಿನಗೆ ಕಾಂಟ್ರಾಕ್ಟ್ ಕೊಡ್ತೀವಿ ಅಂತೆಲ್ಲ ಮಾತಾಡ್ತೀವಿ. ಏನಾದ್ರು ಕೆಟ್ಟೋಗಿದ್ದನ್ನು ಸರಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವನು. ಸೊ ಅದಕ್ಕೆ ಹಂಗೆ ಮಾತಾಡಿಸ್ತಾ ಇದ್ವಿ. ಅದಾದ ನಂತರ ನಮ್ಮ ಅಣ್ಣನ ಹೆಂಡ್ತಿ, ಅಂದರೆ ನಾವು ಚಿಕ್ಕ ಮೊದಲಿಂದನೂ ಅಕ್ಕ ಅಂತಲೇ ಕರೆದಿರೋದು. ಸೊ ಹಾಗಾಗಿ ಅವಳು ಸಿಂಪಲ್ಲಾಗಿ ದೇವ್ರ ಮನೇಲೇ ಈ ರೀತಿ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ಲು. ಎಷ್ಟು ನೀಟಾಗಿ ಚೆನ್ನಾಗಿ ಪೂಜೆ ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಅವಳು ಪ್ರತಿ ವರ್ಷವೂ ಮಿಸ್ ಮಾಡದೆ ಮಾಡ್ತಾಳೆ. ಇದು ಅವ್ರ ಹೊಸ ಮನೆ. ಸೊ ಹೊಸ ಮನೇಲಿ ಮೊದಲನೇ ವರ್ಷದ್ದು ವರಮಹಾಲಕ್ಷ್ಮಿ ಪೂಜೆ. ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಲ್ಲ ಫ್ರೆಂಡ್ಸ್. ನಾವು ದೀಪಾವಳಿ ಹಬ್ಬದಲ್ಲಿ ಆವಾಗ ಒಂದಿನ ಮುಂಚೆ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಅದಾದ ನಂತರ ನೆಕ್ಸ್ಟು ಅವಳು ನಮಗೆ ಕಂಕಣ ಅಂತ ಕಟ್ಟಿ ಅರಿಶಿನ ಕುಂಕುಮ ಹೂವು ಕೊಟ್ಟು ಮಡ್ಲಕ್ಕಿ ಕೊಟ್ಟಿದ್ಲು. ನಾನು ನನ್ನ ಫ್ರೆಂಡು ಇಬ್ಬರು ತಗೊಂಡು ಮನೆಗೆ ಹೊರಡೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಜೋರಾಗಿ ಮಳೆ ಶುರುವಾಯಿತು. ಸೊ ಅದಾದ ನಂತರ ನೆಕ್ಸ್ಟು ಅರ್ಚನಾ ಅಂತ ಇನ್ನೊಬ್ಳು ಫ್ರೆಂಡು. ಸೊ ಅವಳು ಮನೆಗೆ ಬರ್ತೀನಿ ಅಂತ ಅಂದ್ಲು. ಆಲ್ರೆಡಿ ಸಂಜೆ 7:30 ಆಗಿತ್ತು. ಅವಳು ಮನೆಗೆ ಬರ್ತೀನಿ ಅಂತ ಫೋನ್ ಮಾಡಿದ್ಲು. ಮಳೆ ಬೇರೆ ಬರ್ತಿತ್ತು. ಸೊ ನೋಡೋಣ ಅಂತ ಹೊರಟ್ವಿ. ಮಳೆ ಎಷ್ಟೊತ್ತಾದರೂ ಬಿಡಲಿಲ್ಲ. ಅವಳು ಬೇರೆ ಮನೆ ಹತ್ರ ಬಂದುಬಿಟ್ಟಿದ್ದೀನಿ ಆಲ್ರೆಡಿ ಅಂತ ಹೇಳಿದ್ಲು. ಸೊ ಪರವಾಗಿಲ್ಲ ಅಂತ ಅಂದ್ಕೊಂಡು ಒಂದು ಛತ್ರಿ ಇಸ್ಕೊಂಡು ಅಲ್ಲಿಂದ ನಾನು ನನ್ನ ಫ್ರೆಂಡು ಮತ್ತು ನಮ್ಮ ಮನೆಯವರು ಮೂರು ಜನ ಹೊರಟ್ವಿ. ಮನೆಗೆ ಅರ್ಚನಾ, ಅರ್ಚನಾರ ಹಸ್ಬೆಂಡು, ನಾಗು ಬಂದಿದ್ಲಲ್ವ, ನಾಗು ಅವರ ಅಮ್ಮ, ಅರ್ಚನಾ ಅವರಮ್ಮ ಎಲ್ಲರೂ ಬಂದಿದ್ದರು. ಅವರೇನೋ ಫಂಕ್ಷನಿಗೆ ಅಂತ ಹೋಗಿದ್ರು. ಸೊ ಹಂಗೆ ಇಲ್ಲಿ ಈ ಕಡೆಯಿಂದ ಬಂದು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದೋದ್ರು. ಮನೆಗೆ ಬಂದವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರು ಹೋಗ್ತೀನಿ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡಿ ಹೊರಟರು.
ಇದು ನೆಕ್ಸ್ಟ್ ಡೇ ವ್ಲಾಗು, 2 ದಿನದ್ದು ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ನಮ್ಮ ದೊಡ್ಡಪ್ಪನ ಮಗನ ಮದುವೆ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಸೊ ಅವ್ರು ಕಾರ್ಡ್ ಕೊಡೋಕೆ ಬಂದಿದ್ದಿನ. ಸೀರೆ ಮತ್ತು ಸೀರೆ ಕೊಟ್ಟೋಗಿದ್ರು. ಸೊ ಅದನ್ನು ಹೊಲ್ಸಿ ಉಟ್ಕೊಳ್ರಿ ಅಂತ ಹೇಳಿದರು. ಸೊ ಹಾಗಾಗಿ ಹೊಲಿಬೇಕಾಗಿತ್ತು, ಅದಕ್ಕೆಲ್ಲ ಲೈನಿಂಗು ಫಾಲ್ಸ್ ಎಲ್ಲ ತರಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡು ಕಡೂರಿಗೆ ಹೊರಟಿದ್ರು ಔಷಧಿ ತರೋಕ್ಕೆ ಟೊಮೊಟೊಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನೂ ಹೊರಟೆ. ಕಡೂರಿಗೆ ಹೋಗಿದ್ವಿ. ಸೊ ನನ್ನ ಅವ್ರ ಲೈನಿಂಗ್ ಸೆಂಟ್ರ್ ಹತ್ರ ಬಿಟ್ಟು ಹೋಗಿ ಅವ್ರಿಗೆ ಟೊಮೊಟೊ ಹೊಡಿಯೋಕ್ಕೆ ಔಷಧಿ ಬೇಕಿತ್ತು, ಅದನ್ನು ಔಷಧಿ ತೊಗೊಂಬಂದರು. ನೆಕ್ಸ್ಟ್ ನಾನು ಲೈನಿಂಗ್ಸ್ ಎಲ್ಲ ತೊಗೊಂಡಾದ್ಮೇಲೆ ಮೋರ್ಗೆ ಹೋಗಿ ಸ್ವಲ್ಪ ಐಟಮ್ಸ್ ತೊಗೋಬೇಕಿತ್ತು. ಈ 3 ಐಟಮ್ಸ್ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಬರಬೇಕಾದ್ರೆ ಬೈಕ್ ಸ್ವಲ್ಪ ರಿಪೇರಿಗೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಒಂದ್ಸರಿ ಫುಲ್ ಸರ್ವಿಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಸರ್ವಿಸ್ ಮಾಡ್ಸೋಕ್ಕೆ ಹೋಗಿದ್ರು. ಸೊ ನಾನು ಆಚೆನೇ ಕುತ್ಕೊಂಡು ವೇಟ್ ಮಾಡ್ತಾಯಿದ್ದೆ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಮಿನಿಮಮ್ ಒಂದೊಂದು ಅರ್ಧ ಗಂಟೆ ಕಾಯಿಸಿದ್ರು. ಸರ್ವಿಸ್ ಎಲ್ಲ ಮುಗಿದ್ಮೇಲೆ ಗಾಡಿ ತೊಗೊಂಡು ಬಂದುಬಿಟ್ರು ಹೊರಗಡೆ. ನೆಕ್ಸ್ಟ್ ಅವರು ನಮ್ಮ ಮನೆಯವರು ಹೋಗ್ಬಿಟ್ಟು ಬಿಲ್ ಗಿಲ್ಲೆಲ್ಲ ಕಟ್ಟಿ ಮಾತಾಡ್ಕೊಂಡು ಬಂದರು. ನೆಕ್ಸ್ಟ್ ಇಬ್ಬರು ಊರ ಕಡೆಗೆ ಹೊರಟ್ವಿ. ಹಾಗೆ ದಾರೀಲಿ ಬರ್ತಾ ಹಂಗೆ ಸುಮ್ಮನೆ ಒಂದು ಸಣ್ಣದಾಗಿ ವಿಡಿಯೋನ ಮಾಡಿಕೊಂಡೆ. ನೆಕ್ಸ್ಟ್ ನಮ್ಮ ಬೆಲ್ಲ ಮನೇಲಿ ಬೆಲ್ಲ ಖಾಲಿಯಾಗಿತ್ತು. ಸೊ ಹತ್ರದಲ್ಲೇ ಇರೋದ್ರಿಂದ ನಮಗೇನು ಬೇಕೋ ಅವಾಗ ಆ ಸೈಡ್ ಹೋದಾಗ ತೊಗೊಂಡು ಬಂದುಬಿಡ್ತೀವಿ ಅಷ್ಟೇ. ಸೊ ಅಲ್ಲೇ ಹೋಗ್ಬಿಟ್ಟು ಬೆಲ್ಲ ತೊಗೊಂಡು ಬಂದರು ಅವರು. ನೆಕ್ಸ್ಟು ಮನೆಗೆ ಬಂದ ತಕ್ಷಣ 3 ದಿನದಿಂದ ಇರಲಿಲ್ವ, ಸೊ ಹಾಗಾಗಿ ಬಟ್ಟೆ ನಂದು ಕೂಡ ಹಳೇದು ಸ್ಟಾಕ್ ಇತ್ತು. ಸೊ ಎಲ್ಲ ಸೇರಿ ಒಂದ್ಸರಿ ವಾಷಿಂಗ್ ಮಿಷಿನಿಗೆ ಹಾಕಿ ಕ್ಲೀನ್ ಮಾಡಿದೆ, ವಾಶ್ ಮಾಡಿಕೊಂಡೆ. ನೆಕ್ಸ್ಟು ನಿನ್ನೆ ಬಂದಿದ್ಲಲ್ವ ಅರ್ಚನಾ ಅಂತ, ಸೊ ಅವಳು ಬೆಂಗಳೂರಿಗೆ ಹೊರಟಿದ್ಲು. ಸೊ ಈ ಗೌರ್ಮೆಂಟ್ ಬಸ್ ನಮ್ಮೂರ ಹತ್ರನೇ ಹೋಗೋದು. ಸೊ ಹಾಗಾಗಿ ಹೊರಗೆ ಬಾ, ನಾನು ಬಾಯ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಕರೆದಿದ್ಲು. ಸೊ ಹೋಗಿ ಅವಳಿಗೆ ಬಾಯ್ ಮಾಡಿಬಿಟ್ಟು ಕಳಿಸ್ಬಿಟ್ಟು ಬಂದೆ. ಸೊ ಅದಾದ ನಂತರ ನೆಕ್ಸ್ಟು ಸಂಜೆ ನಮ್ಮ ರಿಲೇಷನಲ್ಲೊಂದು ಮದುವೆ ಇತ್ತು. ಸೊ ಅದಕ್ಕೆ ಎಲ್ಲ ನೈಟ್ ರಿಸೆಪ್ಷನ್ಗೆ ಹೋಗಿ ಬಂದುಬಿಡೋಣ ಅಂತ ಹೇಳಿದರು ಅಂತ ಅಂದ್ಬಿಟ್ಟು ನಾನು ಈ ಡ್ರೆಸ್ನ ಹಾಕ್ಕೊಂಡು ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ವಿ ಅಲ್ವಾ ಮೊನ್ನೆ, ಆ ಓಲೆ ತೊಗೊಂಡು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಮದುವೆಗೆ ಹೊರಟ್ವಿ. ನಾನು ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೆ. ನಂಗೆ ಸೀರೆ ಗೀರೆ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಸೊ ಅದಕ್ಕೆ ಡ್ರೆಸ್ ಹಾಕೊಂಡ್ಬಿಡ್ತೀನಿ, ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಮದುವೆಗೆ ಹೋದ್ವಿ. ಮದುವೆಯಲ್ಲೆಲ್ಲ ಹೋಗಿ ರಿಸೆಪ್ಷನ್ ಮುಗಿಸ್ಕೊಂಡು ಹುಡುಗ ಹುಡುಗಿಗೆ ವಿಶ್ ಮಾಡಿ ಮುಯಿ ಕೊಟ್ಬಿಟ್ಟು ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.